ಲೋ ಮುಠಾಳ, ನಿನಗೇನ್ ಹುಚ್ಚ ಹಿಡ್ದಿದ್ಯಾ? ಯಾಕೋ ಹೀಗೆ ಮೆಂಟಲ್ ತರ ಆಡ್ತಾ ಇದ್ಯಾ? ನಿನಗೆ ಕಣ್ ಕಾಣಲ್ವೇನೋ? ಯಾಕೋ ಮನುಷ್ಯರ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ಯಾ ಲೋಫರ್
ಅಂತ ಭರತ್ ಜೋರಾಗಿ ಕಿರುಚುತ್ತಾ ಶೌರ್ಯ ಇದ್ದ ಕಡೆ ಓಡಿ ಬರ್ತಿದ್ದ. ಆದ್ರೆ ಭೂಮಿಯಿಂದ ಟೈಟನ್ ಗ್ರಹಕ್ಕೆ ಹೋಗಿ ಬೇಟೆಯಾಡ್ಬೇಕನ್ನೋ ಹಠಕ್ಕೆ ಬಿದ್ದಿದ್ದ ಶೌರ್ಯನ ಕಿವಿಗೆ ಇದ್ಯಾವುದು ಕೇಳಿಸ್ಲೇ ಇಲ್ಲ. ಶೌರ್ಯ ತನ್ನ ಕೈಲಿದ್ದ ಚೂಪಾದ ಕತ್ತಿ ತಗೊಂಡು ಮರದ ಮರಿಯಲ್ಲಿ ನಿಂತು ಬೇರೊಂದು ಸಣ್ಣ ಪ್ರಾಣಿಯನ್ನ ಕೊಲ್ಲೋದಕ್ಕೆ ಹೊಂಚು ಹಾಕಿದ್ದ ಬಿಳಿ ತೋಳದ ಮೇಲೆ ಚುಚ್ಚೆ ಬಿಟ್ಟ. ನೋಡ್ ನೋಡ್ತಿದ್ದ ಹಾಗೆ ಆ ಬಿಳಿ ನರಿ ಸುಂದರವಾದ ಹೆಣ್ಣಾಗಿ ಬದಲಾದ್ಲು. ಶೌರ್ಯ ಚುಚ್ಚಿದ ಕತ್ತಿ ಅವಳ ಕಾಲಿಗೆ ತಾಗಿ ರಕ್ತ ಚಿಮ್ಮುತ್ತಾ ಇತ್ತು. ತನ್ನವರ ಮುಂದೆ ಯಾರೋ ತೀರಾ ಸಾಮಾನ್ಯ ಮನುಷ್ಯ ಭೂಮಿಯಿಂದ ಟೈಟನ್ ಗ್ರಹಕ್ಕೆ ಬಂದು ಈ ರೀತಿಯಾಗಿ ಅವಮಾನ ಆಗೋ ಹಾಗೆ ನಡೆದುಕೊಂಡಿದ್ದನ್ನ ತಡೆದುಕೊಳ್ಳೋದಕ್ಕೆ ಆಗದ ಆ ಸುಂದರಿ ಕೋಪದಲ್ಲಿ ಕೆಂಡ ಕಾರ್ತಾ,
ಏಯ್ ಬಿಕಾರಿ, ನನ್ ಮೇಲೆ ಅಟ್ಯಾಕ್ ಮಾಡ್ತೀಯಾ? ನಿನ್ನ ಏನ್ ಮಾಡ್ತೀನಿ ಅಂತ ನೋಡ್ತಾ ಇರು.
ಅಂತ ಹೇಳ್ತಾ ಬಿದ್ದಲ್ಲಿಂದ ಮೇಲೆ ಏಳೋದಕ್ಕೆ ಟ್ರೈ ಮಾಡಿದ್ಲು. ಆದ್ರೆ ಶೌರ್ಯ ಮಾಡಿದ್ದ ಗಾಯದ ನೋವು ಜಾಸ್ತಿ ಇದ್ದಿದ್ರಿಂದ ಅದನ್ನ ತಡೆಯೋದಕ್ಕೆ ಆಗದ ಅವಳು ಆ ಆ ಆ ಅಂತ ಜೋರಾಗಿ ಕಿರ್ಚಿದ್ಲು. ಆ ಆಕ್ರಂದನ ಟೈಟಾನ್ ತುಂಬಾ ಭೀಕರವಾಗಿ ಮಾರ್ದನಿಸಿತು. ಅದು ಮುಗ್ಧ ವಾಯ್ಸ್ ಅಂತ ಗೊತ್ತಾಗ್ತಿದ್ದ ಹಾಗೆ ಇನ್ನೊಂದಷ್ಟು ಜನ ಓಡೋಡಿ ಆ ಕಡೆ ಬಂದ್ರು. ಅಲ್ಲಿನ ಆ ದೃಶ್ಯ ನೋಡ್ತಾ ಇದ್ದ ಹಾಗೆ ಅಲ್ಲಿಗೆ ಬಂದಿದ್ದ ಜನಗಳು ಸಹ ಶೌರ್ಯನ ಕಡೆ ಕೆಂಡ ಕಾರ್ತಾ, ನರಿ ಯಾವುದು, ಮನುಷ್ಯರು ಯಾರು ಅಂತ ಗೊತ್ತಾಗದ ಈ ಬಿಕಾರಿನ ಇಲ್ಲಿಗೆ ಬರೋಕೆ ಬಿಟ್ಟಿದ್ಯಾರು? ಇವನೊಬ್ಬ ಯೂಸ್ಲೆಸ್ ಮನುಷ್ಯ. ಇವನಿಂದ ಇಡೀ ಟೈಟನ್ಗೆ ಫೇಮಸ್ ಆಗಿರೋ ಯೋಧೆ ಮುಗ್ಧಾಳ ಮೇಲೆ ಅಟ್ಯಾಕ್ ಮಾಡಿ ಅವಳಿಗೆ ಅವಮಾನ ಮಾಡಿರೋ ಈ ದರಿದ್ರವನ್ನ ಹೀಗೆ ಬಿಡಬಾರ್ದು ಅಂತ ಜೋರ್ ಜೋರಾಗಿ ತಮ್ಮ ಕೋಪವನ್ನ ಹೊರಹಾಕಿದ್ರು. ಅಷ್ಟಲ್ಲೇ ಬಿಳಿ ಬಣ್ಣದ ಸುಂದರವಾದ ಕುದುರೆಯೊಂದು ಬಂದು ರಕ್ತದ ಮಡುವಿನಲ್ಲಿದ್ದ ಮುಗ್ಧ ಪಕ್ಕದಲ್ಲಿ ನಿಲ್ತು. ತಕ್ಷಣ ಅದನ್ನು ಹತ್ತಿದ ಮುಗ್ಧ ಕೋಪದಲ್ಲಿ ಶೌರ್ಯನ ಕಡೆ ಒಂದು ಲುಕ್ ಕೊಟ್ಟು, ನಿನ್ಗೊಂದು ಗತಿ ಕಾಣಿಸ್ತೀನಿ ಅಂತ ಆವಾಜ್ ಹಾಕಿ ಅಲ್ಲಿಂದ ಕಣ್ಣು ಮುಚ್ಚಿ ಬಿಡೋದ್ರೊಳಗೆ ಕಣ್ಮರೆಯಾದ್ಲು. ಇದನ್ನೆಲ್ಲ ನೋಡ್ತಾ ಕನ್ಫ್ಯೂಸ್ ಆಗಿದ್ದ ಶೌರ್ಯ
ಅವಳು ನರಿಯಲ್ಲ ಅಂತ ನನಗೆ ಗೊತ್ತಾಗ್ಬೇಕು, ನನಗೆ ಗೊತ್ತಾಗ್ಬೇಕು. ಇದನ್ನೆಲ್ಲ ನಾನು ಬೇಕು ಅಂತ ಮಾಡ್ಲಿಲ್ಲ, ಏನೋ ಗೊತ್ತಿಲ್ಲದೆ ತಪ್ಪಾಯ್ತು. ಅದಕ್ಕೆ ನಾನು ಭಿಕಾರಿ ಅಂತೆಲ್ಲ ಕರೆದು ಅವಮಾನ ಮಾಡಬೇಡಿ.
ಅಂತ ತೊದಲುತ್ತಾ ಕೇಳಿಕೊಂಡ. ಇದರಿಂದ ಮುಗ್ಧಾಳನ್ನ ಇಷ್ಟಪಡ್ತಾ ಅವಳ ಸನಿಹಕ್ಕಾಗಿ ಹಂಬಲಿಸ್ತಾ ಇದ್ದ ಭರತ್ ಅನ್ನೋ ಯುವಕನ ಕೋಪ ನೆತ್ತಿಗೇರ್ತು. ಅವನು ಸಹ ಆ ಗ್ರಹದಲ್ಲಿ ಮುಗ್ಧಾಳ ಹಾಗೆ ಹೆಸರು ಮಾಡಿದ್ದ ದೊಡ್ಡ ಯೋಧನೆ ಆಗಿದ್ದ. ಅಂತದ್ರಲ್ಲಿ ಅವನ ಹುಡುಗಿಗೆ ಯಾರೋ ಅನ್ಯ ಗ್ರಹದಿಂದ ಬಂದು ಹರ್ಟ್ ಮಾಡಿರೋದನ್ನ ಕ್ಷಮಿಸೋ ಮಾತೇ ಇರಲಿಲ್ಲ. ಹಾಗಾಗಿ
ಓಹ್, ಭಿಕಾರಿ ಅಲ್ಲ, ಹಾಗಾದ್ರೆ ನೀವೇನು ಮಹಾರಾಜ್ರಾ? ನಿಮಗೆ ಇಲ್ಲಿಗೆ ಬಂದಿದ್ದಕ್ಕೆ ಮಂಗಳಾರತಿ ಮಾಡ್ಬೇಕಾ? ಏಯ್ ಲೋಫರ್, ನನ್ ಹುಡುಗಿ ಮೇಲೆ ಕೈ ಮಾಡೋಕೆ ಎಷ್ಟೋ ಧೈರ್ಯ! ಅವಳಿಗಾದ ನೋವು ನಿಂಗೂ ಆಗ್ಬೇಕು. ಹೊಡೀರಿ ಆ ಭಿಕಾರಿಗೆ.
ಅಂತ ಅಬ್ಬರಿಸಿದ. ಇದಕ್ಕೆ ಕಾಯ್ತಾ ಇದ್ದ ಹಾಗೆ ಅಲ್ಲಿದ್ದ ಜನ ಸಿಕ್ಕಿದ್ದೆ ಚಾನ್ಸ್ ಅಂತ ಹಾಳಾದ ಮೊಟ್ಟೆ, ಕೊಳೆತು ನಾರ್ತಾ ಇದ್ದ ತರಕಾರಿ, ಕಲ್ಲು, ಮಣ್ಣು ಹೀಗೆ ಕೈಗೆ ಸಿಕ್ಕಿದ್ದನ್ನ ತಗೊಂಡು ಹುಚ್ಚುನಾಯಿ ಹೊಡೆಯೋ ಹಾಗೆ ಹೊಡೆದ್ರು. ಅಷ್ಟು ಸಾಲದು ಅಂತ ಇನ್ಮೇಲೆ ನಿನ್ನ ಎಲ್ರು ಹುಚ್ಚ, ಭಿಕಾರಿ, ಹೇಡಿ ಅಂತಾನೆ ಕರೆಯೋದಂತ ಹೇಳಿ ಶೌರ್ಯನ ಮುಖಕ್ಕೆ ಕ್ಯಾಕ ಸುಗಿದು ತೀರಾ ಕೆಟ್ಟದಾಗಿ ಅವಮಾನ ಮಾಡಿ ಹೋದ್ರು.
ಅಷ್ಟಕ್ಕೂ ಈ ಶೌರ್ಯ ಯಾರು? ನರಿ ಹೇಗೆ ಹುಡುಗಿಯಾಗಿ ಬದಲಾದ್ಲು? ಸುಮಾರು 3 ತಿಂಗಳ ಹಿಂದೆ ಭೂಮಿಯಲ್ಲಿ ಎಲ್ಲಾ ಲಕ್ಸುರಿ ಹಾಗೂ ಫುಲ್ ಇಂಪ್ರೂವ್ ಆಗಿರೋ ಸೈನ್ಸ್ ಜೊತೆ ಹಾಯಾಗಿ ಬದುಕ್ತಾ ಬಾಕ್ಸಿಂಗ್ ನಲ್ಲಿ ನೇಮಾಡ್ತಾ ಇದ್ದ 25ರ ಆಸುಪಾಸಿನ ಶೌರ್ಯನಿಗೆ ಅವತ್ತೊಂದು ದಿನ ಆಘಾತ ಎದುರಾಗಿತ್ತು. ಶೌರ್ಯನ ಅಪ್ಪ ಇದ್ದಕ್ಕಿದ್ದ ಹಾಗೆ ಕಾಣಿಯಾಗಿ ಅವರು ಕಂಪನಿಗಾಗಿ ಮಾಡಿದ್ದ ಸಾಲದ ಹೊರೆ ಇವನ ಮೇಲೆ ಬಂದಿತ್ತು. ಇದರಿಂದ ಮನೆಗೆ ಬಂದ ಒಂದಷ್ಟು ಜನ ಶೌರ್ಯನ ಅಮ್ಮ, ತಂಗಿ ಸ್ವರಾಳನ್ನ ಕೆಟ್ಟದಾಗಿ ಬೈದು ಶೌರ್ಯನಿಗೆ ನಾಲಾಯ್ಕು ಅಂತೆಲ್ಲ ಅವಮಾನ ಮಾಡಿ ಧಮಕಿ ಹಾಕಿ ಹೋದ್ರು. ಇದರಿಂದ ದಿಕ್ಕೆ ತೋಚದ ಶೌರ್ಯ ಏನ್ ಮಾಡೋದು ಅನ್ನೋ ಯೋಚನೆಯಲ್ಲಿ ಹೈ ಸ್ಪೀಡ್ ರೈಲ್ವೆ ಟ್ರ್ಯಾಕ್ ಮೇಲೆ ನಡೆದು ಹೋಗ್ತಾ ಇರ್ಬೇಕಾದ್ರೆ ಅಲ್ಲಿಗೆ ಬಂದ ಮಧ್ಯ ವಯಸ್ಸಿನ ವ್ಯಕ್ತಿಯೊಬ್ಬ, ಸಾಯೋದಕ್ಕೆ ಇಲ್ಲಿಗೆ ಬಂದ್ಯಾ? ನಿನ್ನ ಪ್ರಾಬ್ಲಮ್ಸ್ಗೆಲ್ಲ ನನ್ನ ಹತ್ರ ಸೊಲ್ಯೂಷನ್ ಇದೆ, ಏನಾಯ್ತು ಹೇಳು ಅಂದಾಗ ತೀರಾ ಕುಗ್ಗಿದ್ದ ಶೌರ್ಯ ಎದೆ ಭಾರ ಇಳಿಸಿಕೊಳ್ಳೋದಕ್ಕೆ ಅಪರಿಚಿತ ವ್ಯಕ್ತಿ ಹತ್ರ ಎಲ್ಲವನ್ನೂ ಹೇಳಿಕೊಂಡಾಗ ಆ ವ್ಯಕ್ತಿ,
ನಾನು ಸೈಂಟಿಸ್ಟ್ ಥಾಮಸ್. ನಿನಗೆ ಬೇಕಾದ ದುಡ್ಡನ್ನ ನಾನ್ ಕೊಡ್ತೀನಿ. ಆದ್ರೆ ಭೂಮಿಯಿಂದ ನೂರಾರು ಕೋಟಿ ದೂರದಲ್ಲಿರೋ ಗ್ರಹ ಒಂದಕ್ಕೆ ಹೋಗಿ ನಾನ್ ಹೇಳೋವರೆಗೂ ಅಲ್ಲೇ ಬದುಕಬೇಕು. ಜೊತೆಗೆ ಅಲ್ಲಿರೋ ಬೇರೆ ಬೇರೆ ತರದ ಏಲಿಯನ್ಗಳನ್ನ ಕೊಂದು ಅದರಿಂದ ಬದುಕೋದಕ್ಕೆ ಬೇಕಾದ ಪವರ್ ಪಾಯಿಂಟ್ಸ್ ಪಡೆದುಕೊಳ್ಬೇಕು. ಹೀಗೆ ಮಾಡಿ ನನಗೆ ಬೇಕಾಗಿರೋ ಒಂದು ರಹಸ್ಯವಾದ ವಸ್ತುವನ್ನ ಅಲ್ಲಿಂದ ತಂದುಕೊಡ್ಬೇಕು. ಇದೆಲ್ಲ ಮಾಡಿದ್ರೆ ನಿನಗೂ ಕೈ ತುಂಬಾ ದುಡ್ಡು ಸಿಗುತ್ತೆ.
ಅಂದಾಗ ಬೇರೆ ಯಾವ ದಾರಿನೂ ಕಾಣದ ಶೌರ್ಯ ಫ್ಯಾಮಿಲಿಗಾಗಿ ಆ ಕಂಡೀಷನ್ಗೆ ಒಪ್ಪಿಕೊಂಡ. 2 ತಿಂಗಳು ಟ್ರೈನಿಂಗ್ ತಗೊಂಡು ಕೆಲಸದ ಮೇಲೆ ಹೊರಗೆ ಹೋಗ್ತೀನಿ ಅಂತ ಫ್ಯಾಮಿಲಿಗೆ ಹೇಳಿ ಲ್ಯಾಬ್ಗೆ ಬಂದಿದ್ದ ಶೌರ್ಯನ್ಗೆ ಆ ಸೈಂಟಿಸ್ಟ್ ಸ್ಮಾರ್ಟ್ ವಾಚ್ ಒಂದನ್ನ ಕೊಟ್ಟು, ಇದು ಇದ್ರೆ ಮಾತ್ರ ಭೂಮಿ ಜೊತೆ ಕಾಂಟ್ಯಾಕ್ಟ್ ಮಾಡಬಹುದು ಅಂತ ಹೇಳಿ ಭೂಮಿಯಿಂದ ಟೈಟನ್ ಗ್ರಹಕ್ಕೆ ಕಳಿಸಿದ್ದ. ಟೈಟನ್ ಗ್ರಹದಲ್ಲಿ ಭೂಮಿ ಮೇಲೆ ಯೂಸ್ ಆಗ್ತಾ ಇದ್ದ ಯಾವುದೇ ಆಯುಧಗಳನ್ನ ಅಲ್ಲಿ ಬಳಸೋದಕ್ಕೆ ಆಗ್ತಾ ಇರಲಿಲ್ಲ. ಬದಲಾಗಿ ಸಮರ ಕಲೆಗಳೇನಾದ್ರೂ ತಿಳಿದವರು ಕತ್ತಿ, ಬಿಲ್ಲು ಬಾಣ ಬಳಸಿಕೊಂಡು ಹೋರಾಡಿ ಬದುಕಬಹುದಿತ್ತು. ಶೌರ್ಯನಿಗೆ ಮಾರ್ಷಲ್ ಆರ್ಟ್ಸ್ ಬರ್ತಾ ಇದ್ದಿದ್ರಿಂದ ಥಾಮಸ್ ಅವನನ್ನ ಬೇಕು ಅಂತಾನೆ ಆ ಗ್ರಹಕ್ಕೆ ಕಳಿಸಿದ್ರು. ಹೀಗೆ ಭೂಮಿಯಿಂದ ಟೈಟನ್ ಅನ್ನೋ ಗ್ರಹಕ್ಕೆ ಬಂದ ಶೌರ್ಯ ಟೈಟನ್ ನೋಡಿ ದಂಗಾದ. ಅಲ್ಲಿ ಹಸಿರು ಬೆಕ್ಕು, 10 ಕಾಲಿನ ಆಮೆ, ನಡೆದಾಡೋ ಗಿಡ ಮರ, ಕೆಂಪಾದ ಆಕಾಶ, ಒಟ್ಟಿನಲ್ಲಿ ವಿಚಿತ್ರವಾಗಿತ್ತು ಅಲ್ಲಿನ ವಾತಾವರಣ. ಗ್ರಹದ ಮೇಲೆ ಕಾಲಿಟ್ಟ ಕ್ಷಣದಿಂದಲೇ ಶೌರ್ಯನ ಶಕ್ತಿ ನಿಧಾನವಾಗಿ ಕುಸಿಯಲು ಆರಂಭಿಸಿತು. ಏಲಿಯನ್ಗಳನ್ನ ಕೊಂದು ಅದರಿಂದ ಸಿಗೋ ಪವರ್ ಪಾಯಿಂಟ್ಸ್ ಪಡೆದುಕೊಂಡು ಶಕ್ತಿ ಹೆಚ್ಚಿಸಿಕೊಳ್ಳಬೇಕು ಅನ್ನೋದು ನೆನಪಾಗಿ ಏಲಿಯನ್ಗಾಗಿ ಹುಡುಕಾಡಿದ್ದ. ಆಗ ಮಾರು ವೇಷದಲ್ಲಿ ಇದ್ದ ಮುಗ್ಧಾಳನ್ನ ನಿಜವಾದ ನರಿ ಎಂದು ತಿಳಿದು ಅವಳ ಮೇಲೆ ಅಟ್ಯಾಕ್ ಮಾಡಿದ್ದ. ಇದರಿಂದ ಕೋಪ ಮಾಡಿಕೊಂಡ ಮುಗ್ಧ ಎಲ್ಲರ ಮುಂದೆ ಅವಮಾನ ಮಾಡಿದ್ಲು. ಇದೇ ಫೀಲ್ ಅಲ್ಲಿ ಭೂಮಿಯಿಂದ ಬಂದವರಿಗೆ ಅಂತ ಉಳಿದುಕೊಳ್ಳೋದಕ್ಕೆ ಇದ್ದ ಸ್ಪೆಷಲ್ ಜಾಗ ದೇವಾಶ್ರಮಕ್ಕೆ ಹೋಗಿ ಅವನಿಗಾಗಿ ಕೊಟ್ಟ ರೂಮ್ ಸೇರಿಕೊಂಡ. ಅದೇ ಜಾಗದಲ್ಲಿ ಮುಗ್ಧ, ಭರತ್ ಹಾಗೂ ಅವರ ಗ್ಯಾಂಗ್ ಸಹ ಅಲ್ಲೇ ಇರ್ತಾ ಇದ್ರು. ಅಲ್ಲಿಗೆ ಹೋಗ್ತಾ ಇದ್ದ ಹಾಗೆ ಶೌರ್ಯನ ಕೈಲಿದ್ದ ಸ್ಮಾರ್ಟ್ ವಾಚ್ ಬೀಪ್ ಬೀಪ್ ಅಂತ ಸೌಂಡ್ ಮಾಡ್ತಾ ಸೈಂಟಿಸ್ಟ್ ಕಾಲ್ ಕನೆಕ್ಟ್ ಆಯ್ತು. ಅವತ್ತು ನಡೆದಿದ್ದೆಲ್ಲ ಶೌರ್ಯ ಎಕ್ಸ್ಪ್ಲೈನ್ ಮಾಡಿದಾಗ,
ಜಾಸ್ತಿ ತಲೆ ಕೆಡಿಸ್ಕೊಳ್ಬೇಡ. ಅಲ್ಲಿ ಸಾಮಾನ್ಯ, ಪ್ರೈಮರಿ, ಮ್ಯೂಟಂಟ್ ಹಾಗೂ ಸೇಕ್ರೆಡ್ ಬ್ಲಡ್ ಅನ್ನೋ ಬೇರೆ ಬೇರೆ ಏಲಿಯನ್ಗಳಿವೆ. ಫಸ್ಟ್ ನೀನು ತೀರಾ ಸಾಮಾನ್ಯ ಏಲಿಯನ್ ಅನ್ನ ಸಾಯಿಸಿ ಪಾಯಿಂಟ್ಸ್ ಮಾಡ್ಕೊ. ಎಕ್ಸ್ಪೀರಿಯನ್ಸ್ ಆಗ್ತಾ ಹೋದ ಹಾಗೆ ನಿನಗೆ ಅಲ್ಲಿನ ರೀತಿ ನೀತಿ, ಏಲಿಯನ್ಗಳ ರಹಸ್ಯ ಜೊತೆಗೆ ಪಾಯಿಂಟ್ಸ್ ತಗೊಳ್ಳೋದು ಹೇಗೆ ಅನ್ನೋದು ತಾನಾಗೇ ಅರ್ಥ ಆಗುತ್ತೆ. ಜೊತೆಗೆ ನಿನ್ನ ಲೆವೆಲ್ ಇನ್ಕ್ರೀಸ್ ಆಗುತ್ತೆ. ಒಂಥರ ವಿಡಿಯೋ ಗೇಮ್ ಇದ್ದ ಹಾಗೆ.
ಅಂತ ಹೇಳಿ ಕಾಲ್ ಕಟ್ ಮಾಡಿದ್ರು. ಅಲ್ಲಿಂದ ಆಚೆಗೆ ಆಶ್ರಮದ ಅಕ್ಕಪಕ್ಕ ಇದ್ದ ಸಣ್ಣ ಪುಟ್ಟ ಏಲಿಯನ್ಗಳನ್ನ ಸಾಯಿಸೋದಕ್ಕೆ ಶುರು ಮಾಡಿದ್ದ. ಸಣ್ಣದಾಗಿ ಜೀನ್ ಪಾಯಿಂಟ್ಸ್ ಕಲೆಕ್ಟ್ ಮಾಡ್ಕೊಂಡ. ಶೌರ್ಯನ ವಯಸ್ಸಿನ ಅದೆಷ್ಟೋ ಯುವಕರು ಕೈ ತುಂಬಾ ಪಾಯಿಂಟ್ಸ್ ಕಲೆಕ್ಟ್ ಮಾಡಿ ನೆಕ್ಸ್ಟ್ ಲೆವೆಲ್ಗೆ ಹೋಗ್ತಾ ಇದ್ರೆ ಶೌರ್ಯ ಮಾತ್ರ ಇನ್ನು ಸಣ್ಣ ಪುಟ್ಟ ಪಾಯಿಂಟ್ಸ್ ಮಾಡೋದ್ರಲ್ಲೇ ಇದ್ದ. ಇದನ್ನ ನೋಡಿದ್ದ ಮುಗ್ಧ ಭರತ್ಗೆ ಶೌರ್ಯನನ್ನ ತೋರಿಸ್ತಾ, ಇವನನ್ನ ನೋಡು, ಗಂಡಸು ಜಾತಿಗೆ ಅವಮಾನ ಇವನು. ಈ ತರ ನಾಲಾಯಕು ಜೀವನ ಮಾಡೋದಾದ್ರೆ ನಮ್ಮ ಗ್ರಹಕ್ಕೆ ಯಾಕೆ ಬರ್ಬೇಕಿತ್ತು? ಅವನನ್ನ ನೋಡಿದ್ರೆ ಅಸಹ್ಯ ಅನ್ಸುತ್ತೆ, ಥು ಅವನ್ ಜನ್ಮಕ್ಕೆ ಅಂತ ಆಡಿಕೊಂಡು ನಕ್ಕಾಗ ಭರತ್ ಸಹ ಕ್ಯಾಕರಿಸಿ ಶೌರ್ಯನ ಕಡೆ ಉಗಿದು ಅವಮಾನ ಮಾಡ್ದ. ಅವತ್ತೊಂದು ದಿನ ಪುಟಾಣಿ ಮಿಡತೆಗಳನ್ನ ಸಾಯಿಸ್ತಾ ಆಗ ಅಲ್ಲಿ ಇದ್ದ ಶ್ರವಣ್ ಅನ್ನೋ ಯುವಕ ಶೌರ್ಯನ ಆ ಹುಚ್ಚಾಟ ನೋಡಿ, ಇದಕ್ಕೆ ಅನ್ಸುತ್ತೆ ಇಡೀ ಟೈಟಾನ್ ನಿನ್ನ ಹುಚ್ಚ ಅನ್ನೋದು. ಈ ತರ ಸಣ್ಣ ಮಿಡತೆ ಹೊಡೆದ್ರೆ ಒಂದೆರಡು ಪಾಯಿಂಟ್ ಸಿಗಬಹುದು, ಅದಕ್ಕಿಂತ ಜಾಸ್ತಿ ಇನ್ನೇನು ಇಲ್ಲ <laughs> ಅಂತ ನಗಾಡ್ದ. ಆದ್ರೆ ಅದೇನ್ ಅನ್ನಿಸ್ತೋ ಏನೋ ಹಾಗೆ ಮಾತು ಮುಂದುವರಿಸಿದ ಶ್ರವಣ್, ನಿನಗೆ ಒಂದು ಗುಟ್ಟು ಹೇಳ್ತೀನಿ ಕೇಳು. ಕೆಲವೊಂದು ಏಲಿಯನ್ಸ್ ಗಳಲ್ಲಿ ಬ್ಲಾಕ್ ಕ್ರಿಸ್ಟಲ್ ಅನ್ನೋ ವಸ್ತು ಇರುತ್ತೆ. ಅದು ಸಿಕ್ಕಿದ್ರೆ ದೊಡ್ಡ ದೊಡ್ಡ ಏಲಿಯನ್ ಹೊಡೆದಷ್ಟೇ ಲಾಭ ಸಿಗುತ್ತೆ. ಆದ್ರೆ ನೀನು ಹೇಗೂ ಕೈಲಾಗದವನು, ಅದೆಲ್ಲ ಹೇಗ್ ಮಾಡ್ತೀಯಾ? ಕ್ರಿಸ್ಟಲ್ ಅನ್ನ ಹೇಗೆ ಐಡೆಂಟಿಫೈ ಮಾಡ್ತೀಯಾ ಅಲ್ವಾ <laughs> ಅಂತ ಆಡ್ಕೊಂಡು ಸರಿ ಸರಿ ಮುಂದುವರ್ಸು ಅಂತ ಹೇಳಿ ಅಲ್ಲಿಂದ ಹೊರಟೋದ. ಆದ್ರೆ ಆ ಶ್ರವಣ್ ಅವನಿಗೆ ಗೊತ್ತಿಲ್ಲದ ಹಾಗೆ ಶೌರ್ಯನಿಗೆ ತುಂಬಾ ಇಂಪಾರ್ಟೆಂಟ್ ವಿಷಯ ಹೇಳಿದ್ದ. ಜೊತೆಗೆ ಈ ಬ್ಲಾಕ್ ಕ್ರಿಸ್ಟಲ್ ಎಲ್ಲಿರುತ್ತೆ, ಅದನ್ನ ಪಡ್ಕೊಂಡ್ರೆ ನಿಜವಾಗ್ಲೂ ಪವರ್ ಬರುತ್ತಾ, ಎಷ್ಟು ಪವರ್ ಬರುತ್ತೆ ಅನ್ನೋ ನೂರಾರು ಪ್ರಶ್ನೆಗಳು ಶೌರ್ಯನ ಮನಸ್ಸಲ್ಲಿ ಹುಟ್ಟಿಕೊಳ್ಳೋ ಹಾಗೆ ಮಾಡಿದ್ದ. ಹಾಗಾಗಿ ಅಲ್ಲಿಂದ ಆಚೆಗೆ ಆ ಅಪರೂಪದ ಕ್ರಿಸ್ಟಲ್ ಹುಡುಕ್ತಾ ಶೌರ್ಯ ಎಲ್ಲಾ ಕಡೆ ಅಲ್ದಾಡ್ತಾ ಇದ್ದ. ಅವತ್ತೊಂದು ದಿನ ಆಮೆ ಕಣ್ಣಿಗೆ ಬಿತ್ತು. ಅಲ್ಲಿಯವರೆಗೂ 10 ಕಾಲಿನ ಆಮೆಗಳನ್ನೇ ಸಾಯಿಸಿದ್ದ ಶೌರ್ಯನಿಗೆ ಅದ್ಯಾಕೋ ಆ ಆಮೆ ಚಿನ್ನದ ಬಣ್ಣದಲ್ಲಿ ಇದ್ದು ವಿಚಿತ್ರ ಇದೆ ಅನ್ಸೋದಕ್ಕೆ ಶುರುವಾಯ್ತು. ಆದ್ರೆ ಜಾಸ್ತಿ ಯೋಚನೆ ಮಾಡದ ಶೌರ್ಯ ಆ ಚಿನ್ನದ ಆಮೆಯ ಮೇಲೆ ಅಟ್ಯಾಕ್ ಮಾಡಿದ್ದ. ಆದ್ರೆ ನೋಡ್ತಿದ್ದ ಹಾಗೆ ಅದು ದೈತ್ಯ ರಾಕ್ಷಸನ ಹಾಗೆ ಬೆಳೆದು ಶೌರ್ಯನನ್ನೇ ತಿನ್ಬೇಕು ಅನ್ನೋ ಹಾಗೆ ಬರ್ತಾ ಇರ್ಬೇಕಾದ್ರೆ ಸ್ವಲ್ಪ ತಲೆ ಓಡಿಸಿದ ಶೌರ್ಯ ದೊಡ್ಡ ಬಂಡೆ ಹಿಂದೆ ಅಡಗಿಸಿ ಕುಳಿತು ಹಿಂದಿನಿಂದ ಹೋಗಿ ಆ ವಿಚಿತ್ರ ಆಮೆಯನ್ನ ಕೊಂದೆ ಬಿಟ್ಟ. ತಕ್ಷಣ ಅದು ಮೊದಲಿನ ಹಾಗೆ ಪುಟಾಣಿ ಆಮೆ ಆಗಿ ನೆಲಕ್ಕೆ ಬಿತ್ತು. ಅದನ್ನ ಬೇಯಿಸಿ ತಿನ್ಬೇಕಾದ್ರೆ ಅದರ ಒಳಗೆ ಕಪ್ಪು ಬಣ್ಣದ ಕ್ರಿಸ್ಟಲ್ ಒಂದು ಕಾಣಿಸ್ತು. ಶೌರ್ಯನಿಗೆ ಗೊತ್ತಿಲ್ಲದ ಹಾಗೆ ದೊಡ್ಡ ನಿಧಿ ಒಂದು ಅವನ ಕೈ ಸೇರಿತ್ತು. ಶೌರ್ಯ ಆ ಬ್ಲಾಕ್ ಕ್ರಿಸ್ಟಲ್ ಹಿಡಿದುಕೊಂಡು, ಇದೇನಿದು ಕಪ್ಪು ಮಣಿ, ಇದೇ ಆ ಬ್ಲಾಕ್ ಕ್ರಿಸ್ಟಲ್ ಆಗಿರಬಹುದು, ಇದರಿಂದ ಹೇಗೆ ನನ್ನ ಕೆಲಸ ಮಾಡಿಕೊಳ್ಳೋದು ಅಂತೆಲ್ಲ ಯೋಚಿಸ್ತಾ ಇರ್ಬೇಕಾದ್ರೆ ಅದೇ ಸಮಯಕ್ಕೆ ಅವನ ಮುಂದೆ ಒಂದು ಸ್ಕ್ರೀನ್ ತರದ ಬೆಳಕೊಂದು ಕಾಣಿಸ್ತು. ಜೊತೆಗೆ ಒಂದು ರೋಬೋಟಿಕ್ ವಾಯ್ಸ್ ಕೇಳಿಸ್ತು.
ನೀವು ಸೀಕ್ರೆಟ್ ಏಲಿಯನ್ ನ ಕೊಂದು ಜಿನ್ ಪಾಯಿಂಟ್ಸ್ ಗಳಿಸಿದ್ದೀರಾ. ಜೊತೆಗೆ ಯಾರ ಕಣ್ಣಿಗೂ ಕಾಣದ ಈಟಿ ಸಹ ಬೋನಸ್ ಆಗಿ ಸಿಕ್ಕಿದೆ. ಹಾಗೆ ಏಲಿಯನ್ ಹೊಟ್ಟೆಲಿದ್ದ ಬ್ಲಾಕ್ ಕ್ರಿಸ್ಟಲ್ ಸಹ ನಿಮ್ಮದಾಗಿದೆ. ಇದರಿಂದ ನಿಮ್ಮ ಶಕ್ತಿ ಇನ್ನೂ ಜಾಸ್ತಿ ಆಗುತ್ತದೆ.
ಅಂತ ಹೇಳಿ ಆ ಡಿಸ್ಪ್ಲೇ ಆಫ್ ಆಯ್ತು. ಶೌರ್ಯನಿಗೆ ಸಿಕ್ಕಿದ್ದ ಆ ಕ್ರಿಸ್ಟಲ್ ಅನ್ನ ಯೂಸ್ ಮಾಡಿಕೊಂಡು ಅದನ್ನ ಸಣ್ಣ ಮಿಡತೆ, ಪುಟಾಣಿ ಬೆಕ್ಕು ಹೀಗೆ ಸಾಮಾನ್ಯ ಪ್ರಾಣಿಗಳಿಗೆ ಸಹ ತಿನ್ನಿಸಿ ಅವುಗಳನ್ನ ಸೇಕ್ರೆಡ್ ಬ್ಲಡ್ ಏಲಿಯನ್ ಆಗಿ ಕನ್ವರ್ಟ್ ಮಾಡಿಕೊಂಡು ನಂತರ ಅವುಗಳನ್ನೇ ಕೊಂದು ಬೇಕಾದಷ್ಟು ಪಾಯಿಂಟ್ಸ್ ಮಾಡಿಕೊಳ್ಳಬಹುದಿತ್ತು. ಹೇಗಾದ್ರೂ ಮಾಡಿ ಇದನ್ನ ಸರಿಯಾಗಿ ಯೂಸ್ ಮಾಡ್ಕೊಳ್ಬೇಕು, ಮುಗ್ದಾಗೆ ಇರೋ ತರದ ಪವರ್ ಅನ್ನ ನಾನು ಪಡ್ಕೋಬೇಕು ಅಂತೆಲ್ಲ ಯೋಚಿಸಿದ. ಶೌರ್ಯನಿಗೆ ಹೇಗಾದ್ರೂ ಮಾಡಿ ಸೈಂಟಿಸ್ಟ್ ಕೊಟ್ಟಿದ್ದ ಆ ರಹಸ್ಯ ಕೆಲಸನ ಮಾಡಿ ಮುಗಿಸ್ಲೇಬೇಕಿತ್ತು. ಜೊತೆಗೆ ಎಲ್ಲರ ಮುಂದೆ ಕೀಳಾಗಿ ನೋಡ್ತಾ ಅವಮಾನ ಮಾಡ್ತಾ ಇದ್ದ ಮುಗ್ಧ ಮುಂದೆ ತಲೆ ಎತ್ತಿ ನಿಂತು ಆ ಅಹಂಕಾರಿ ಭರತ್ಗೂ ಸರಿಯಾಗಿ ಪಾಠ ಕಲಿಸ್ತೀನಂತ ಧೈರ್ಯ ಮಾಡಿದ್ದ. ಅವತ್ತೊಂದು ದಿನ ಯಾರು ಇಲ್ಲದ ಜಾಗಕ್ಕೆ ಹೋದ ಶೌರ್ಯ ಅಲ್ಲಿದ್ದ ಸಣ್ಣ ಪ್ರಾಣಿಯೊಂದನ್ನ ಹಿಡಿದು ಅದರ ಬಾಯಿಗೆ ಆ ಬ್ಲಾಕ್ ಕ್ರಿಸ್ಟಲ್ ಹಾಕಿ ಬಲವಂತವಾಗಿ ನುಂಗಿಸಿ ಅದರ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡೋಕೆ ನೋಡಿದ್ದ. ಆದ್ರೆ ಮರುಕ್ಷಣನೇ ಅಲ್ಲೊಂದು ಭೀಕರವಾದ ಘಟನೆ ನಡೆದು ಹೋಯ್ತು. ನೋಡ್ತಿದ್ದ ಹಾಗೆ ಶೌರ್ಯನ ಮೈ ಕೈಗಳೆಲ್ಲ ಸ್ಟಿಫ್ ಆಗಿ ಒಂದು ಹೆಜ್ಜೆ ಮುಂದಿಡೋದಕ್ಕೂ ಆಗದ ಹಾಗಾಯ್ತು. ಕಣ್ಣುಗಳಲ್ಲಿ ಹಸಿರು ಬೆಳಕು ಮಿಂಚಿ ಮರೆಯಾದ್ರೆ ನರನಾಡಿಗಳಲ್ಲಿ ಚಿನ್ನದ ಬಣ್ಣ ಸಂಚರಿಸ್ತಾ ಇರೋ ಹಾಗೆ ಕಾಣಿಸ್ತು. ಇದರಿಂದ ಗಾಬರಿಯಾದ ಶೌರ್ಯ ತಲೆ ತಿರುಗಿ ನೆಲಕ್ಕೆ ಬಿದ್ದೆ ಬಿಟ್ಟ. ಕೊನೆಗೆ ಅದೆಷ್ಟೋ ಹೊತ್ತಾದ ಮೇಲೆ ಅಲ್ಲಿಂದ ಮೇಲೆ ಎದ್ದು ಭಯದಲ್ಲಿ ದೇವಾಶ್ರಮ ಸೇರಿಕೊಂಡ. ಆದ್ರೆ ಅಲ್ಲಿ ನಡೆದ ಆ ಘಟನೆ ಬಗ್ಗೆ ಯಾರ ಹತ್ರನೂ ಮಾತಾಡೋದಕ್ಕೆ ಶೌರ್ಯನಿಗೆ ಧೈರ್ಯ ಇರಲಿಲ್ಲ. ಹೀಗೆ ದಿನಗಳು ಹೋಗ್ತಾ ಇದ್ದವು. ಅವತ್ತೊಂದು ದಿನ ಶೌರ್ಯ ದೇವಾಶ್ರಮದ ಸುತ್ತಮುತ್ತ ಬೇಟೆಯಾಡೋಕೆ ಟ್ರೈ ಮಾಡ್ತಾ ಇದ್ದ. ಆಗ ಜನ ಕಾಪಾಡಿ ಕಾಪಾಡಿ, ಎಲ್ಲ ಓಡಿ, ಜೀವ ಉಳಿಸ್ಕೊಳ್ಳಿ, ಎಲ್ಲಾದ್ರೂ ಹೋಗಿ ಅಂತ ಜೋರ್ ಜೋರಾಗಿ ಕೂಗಾಡ್ತಾ ದಿಕ್ಕಾಪಾಲಾಗಿ ಓಡೋಗ್ತಾ ಇರೋ ಶಬ್ದ ಶೌರ್ಯನ ಕಿವಿಗೆ ಅಪ್ಪಳಿಸಿತು. ಆ ದೇವಾಶ್ರಮ ಇದ್ದ ಕಡೆ ಇದ್ದಕ್ಕಿದ್ದ ಹಾಗೆ ಒಂದು ಸೇಕ್ರೆಡ್ ಬ್ಲಡ್ ಇರೋ ಭಯಾನಕ ಏಲಿಯನ್ ಅಟ್ಯಾಕ್ ಮಾಡಿತ್ತು. ಅದು ಅಲ್ಲಿದ್ದವ್ರನ್ನೆಲ್ಲ ಕೊಂದು ಹಾಕ್ತಾ ಇತ್ತು. ಅದನ್ನ ಹೊಡೆಯೋಕೆ 100 ಏಲಿಯನ್ ಹೊಡೆಯುವಷ್ಟು ಶಕ್ತಿ ಇರೋ ಡೆವಿಲ್ ಸೋಲ್ ಪಡೆದುಕೊಂಡ ನೆಕ್ಸ್ಟ್ ಲೆವೆಲ್ಗೆ ಹೋದವರಿಂದ ಮಾತ್ರ ಸಾಧ್ಯ ಇತ್ತು. ಹಾಗಾಗಿ ಎಲ್ಲರೂ ತಮ್ಮ ಜೀವ ಹೋಗೋದು ಗ್ಯಾರಂಟಿ ಅಂತ ಕಣ್ಣೀರ್ ಹಾಕ್ತಾ ಇರ್ಬೇಕಾದ್ರೆ ಶೌರ್ಯ ಮಾತ್ರ ಅದೇನೋ ಮೊಂಡು ಧೈರ್ಯ ಮಾಡ್ಕೊಂಡು ತನಗೆ ಸಿಕ್ಕಿದ್ದ ಈಟಿಯನ್ನ ನೆನಪಿಸ್ಕೊಂಡ. ತಕ್ಷಣ ಅದು ಅವನ ಕೈ ಸೇರ್ತು. ಅದನ್ನ ಹಿಡಿದುಕೊಂಡು ದೇವಾಶ್ರಮದ ಕಡೆ ಹೊರಟ. ಅಲ್ಲಿ ಅದಾಗ್ಲೇ ಬೇರೆ ಬೇರೆ ಲೆವೆಲ್ ನಲ್ಲಿ ಪಾಯಿಂಟ್ಸ್ ಗೆದ್ದು ಶಕ್ತಿ ಹೆಚ್ಚಿಸಿಕೊಂಡಿರೋ ಮೂರು ಮೂರು ಗ್ಯಾಂಗ್ ಬಂದು ಸೇರಿದ್ದವು. ಎಲ್ಲರೂ ಆ ಭಯಾನಕ ಏಲಿಯನ್ ಹೊಡೆದ್ರೆ ಡೆವಿಲ್ ಸೋಲ್ ಅನ್ನೋ ಅಗಾಧವಾದ ಶಕ್ತಿ ಸಿಗುತ್ತೆ, ಅದು ನಮ್ಮದೇ ಆಗಬೇಕು ಅನ್ನೋ ಆಸೆಗೆ ಬಿದ್ದಿದ್ದವು. ಅದರಲ್ಲಿ ಒಂದು ಮುಗ್ಧಾಳ ಗ್ಯಾಂಗ್, ಇನ್ನೊಂದು ಭರತ್ ಗ್ಯಾಂಗ್, ಹಾಗೆ ಮೂರನೇದು ಇಡೀ ಟೈಟನ್ ನಲ್ಲಿ ಭೀಕರ ಹಿಂಸೆಗೆ ಹೆಸರುವಾಸಿಯಾಗಿದ್ದ ಭೀಮ್ಸೇನಿ ಗ್ಯಾಂಗ್ ಅಲ್ಲಿತ್ತು. ಅವರೆಲ್ಲರೂ ಅದಕ್ಕೂ ಮುಂಚೆ ಹಲವಾರು ಏಲಿಯನ್ ಕೊಂದು ಹೆಸರು ಮಾಡಿದ್ದವರೇ ಆಗಿದ್ರಿಂದ ಈ ಸಲ ಬೇಟೆ ಯಾರ ಪಾಲಾಗಬಹುದು ಅನ್ನೋ ಕುತೂಹಲ ಎಲ್ಲರ ಕಣ್ಣಲ್ಲೂ ಇತ್ತು. ಶೌರ್ಯ ಆಶ್ರಮದ ಮುಂದೆ ಹೋಗಿ ನಿಂತ. ಏಲಿಯನ್ ಅವನ ಕೂಗಳತೆ ದೂರದಲ್ಲಿ ಇತ್ತು.
ಏಲಿಯನ್ ತಲೆ ಗೂಳಿಯ ಹಾಗೆ, ದೇಹ ಮನುಷ್ಯನ ಹಾಗೆ, ಕಾಲು ಕುದುರೆಯ ಹಾಗೆ, ಒಟ್ಟಿನಲ್ಲಿ ಭೀಕರವಾಗಿ ನೋಡಿದ್ರೆ ಜೀವ ಬಾಯಿಗೆ ಬರೋಷ್ಟು ಭಯಾನಕವಾಗಿತ್ತು. ಅಲ್ಲಿದ್ದ ಮೂರು ಗ್ಯಾಂಗ್ ಅವರು ಒಬ್ಬರಾದ ಮೇಲೆ ಒಬ್ಬರು ಆ ಬೇಟೆ ತಮಬೇಕು ಅನ್ನೋ ಹಠಕ್ಕೆ ಬಿದ್ದು ದಾಳಿ ಮಾಡ್ತಾನೆ ಇದ್ರು. ಆ ಹೊಡೆತಕ್ಕೆ ಏಲಿಯನ್ ದೇಹದಲ್ಲಿ ಗಾಯಗಳು ಆಗಿ ಚಿನ್ನದ ರಕ್ತ ಜಿನುಗುತ್ತಾ ಇತ್ತು. ಇನ್ನೇನು ಭರತ್ ತನ್ನ ಕತ್ತಿಯಿಂದ ಏಲಿಯನ್ ತಲೆ ಉರುಳಿಸ್ಬೇಕು, ಅಷ್ಟರಲ್ಲಿಯೇ ಅದೆಲ್ಲಿಂದಾನೋ ಬಂದ ಆಯುಧವೊಂದು ಆ ಏಲಿಯನ್ ಹೃದಯ ಇದ್ದ ಜಾಗವನ್ನ ಕತ್ತರಿಸಿ ಹೊಟ್ಟೆಯಿಂದ ರಕ್ತ ಕಾರಂಜಿಯ ಹಾಗೆ ಚಿಮ್ಮೋದಕ್ಕೆ ಶುರುವಾಯ್ತು. ಮುಗ್ಧ, ಭರತ್ ಅಂಡ್ ಭೀಮ್ಗೆ ಯಾರು ಅವರ ಬೇಟೆಯನ್ನ ಕಿತ್ಕೊಂಡ್ರು ಅಂತ ಗೊತ್ತೇ ಆಗ್ಲಿಲ್ಲ. ಅಂಡ್ ಎಷ್ಟು ಪವರ್ಫುಲ್ ಏಲಿಯನ್ನ ಹೊಡೆದುರುಳಿಸೋ ಶಕ್ತಿ ಉಳ್ಳವರು ಅಂತ ಗೊತ್ತಾಗಿಲ್ಲ. ಅಲ್ಲಿದ್ದ ಜನರೆಲ್ಲ ತಿರುಗಿ ನೋಡಿದಾಗ ಅಲ್ಲಿ ಒಬ್ಬ ಗೋಲ್ಡನ್ ಕವಚ ಹಾಕಿರೋ ವ್ಯಕ್ತಿ ನಿಂತಿದ್ದ. ಅವನ ಮುಖ ಕಾಣ್ತಿರ್ಲಿಲ್ಲ. ಆಶ್ರಮದ ಮೂರು ಪವರ್ಫುಲ್ ಬೇಟೆಗಾರರನ್ನ ಮಣ್ಣು ಮುಕ್ಕಿಸಿ ಪವರ್ಫುಲ್ ಏಲಿಯನ್ನ ಕೊಂದು ಹಾಕೋ ತಾಕತ್ತು ಆ ಗೋಲ್ಡನ್ ವಾರಿಯರ್ಗೆ ಇತ್ತು. ಆ ಕವಚದ ಹಿಂದಿದ್ದ shourya ತನ್ನ ಕೈಯನ್ನ ಮುಂದೆ ಚಾಚಿದ ಕೂಡ್ಲೆ ಏಲಿಯನ್ ಕೊಂದಿದ್ದ ಅವನ ವೆಪನ್ ಮತ್ತೆ ಹಿಂದಕ್ಕೆ ಬಂದು ಅವನ ಕೈ ಸೇರ್ತು. ಈ ಮ್ಯಾಜಿಕ್ ವೆಪನ್ ನಿಂದ ಅವನು ಏಲಿಯನ್ನ ಕೊಂದ ಅಂತ ಎಲ್ರಿಗೂ ಗೊತ್ತಾಯ್ತು. ಎಲ್ರೂ ಬೆಚ್ಚಿ ಬಿದ್ದು ಗೋಲ್ಡನ್ ಕವಚದ ವ್ಯಕ್ತಿ ಕಡೆ ನೋಡಿದ್ರೆ, ಆದ್ರೆ ಅದರ ಹಿಂದೆ ಯಾರ ಮುಖ ಅಡಗಿದೆ ಅಂತ ಅವರಿಗೆ ಸಣ್ಣ ಐಡಿಯಾನು ಇರ್ಲಿಲ್ಲ. ಇದರಿಂದ ಶಾಕ್ ಆದ ಜನರು, ಅಯ್ಯೋ ಇದೇನಿದು, ಇಂಥ ಪವರ್ಫುಲ್ ಬೇಟೆಗಾರರನ್ನ ಯಾರೋ ಮೂರನೇ ವ್ಯಕ್ತಿ ಸೋಲ್ಸ್ಬಿಟ್ಟ. ಮುಗ್ಧ, ಭರತ್ ಹಾಗೂ ಭೀಮ್ಗೆ ಆದ ಅವಮಾನ ಇದು. ಇನ್ನು ಆ ಮೂರು ಜನ ಅವರ ಬೇಟೆ ಕದ್ದವನನ್ನ ಸುಮ್ನೆ ಬಿಡಲ್ಲ, ಕೊಚ್ಚಿ ಬೀದಿ ನಾಯಿಗೆ ಹಾಕ್ತಾರೆ, ಅವನ ಕಥೆ ಮುಗೀತು ಅಂತೆಲ್ಲ ಮಾತಾಡ್ಕೊಂಡ್ರು. ಇದರಿಂದ ಕೋಪದಲ್ಲಿ ಕುದೀತಾ ಇದ್ದ ಆ ಮೂರು ಜನ ತನ್ನ ಕೈಲಿದ್ದ ಶಾರ್ಪ್ ವೆಪನ್ ಗಳನ್ನ ಬೀಸ್ತಾ ಗೋಲ್ಡನ್ ಕವಚದ ಹಿಂದೆ ನಿಂತಿದ್ದ ಶೌರ್ಯನ ಕಡೆ ನುಗ್ಗಿ ಬಂದ್ರು. ಇದನ್ನ ನೋಡಿ ಶೌರ್ಯನ ಕೈ ಕಾಲು ನಡುಗೋದಕ್ಕೆ ಶುರುವಾದ್ವು. ಶೌರ್ಯನಿಗೆ ಇಂಥ ಪರಿಸ್ಥಿತಿಲಿ ಏನ್ ಮಾಡೋದು ಅಂತ ಗೊತ್ತಾಗ್ಲಿಲ್ಲ. ಆಗ ಆಕಾಶದಿಂದ ಬೆಂಕಿಯ ಹಾಗೆ ಧಗಧಗಿಸ್ತಾ ಇದ್ದ ಮಿಂಚಿನಂತ ಬೆಳಕೊಂದು ಶೌರ್ಯನ ಕಡೆ ನುಗ್ಗಿ ಬಂತು. ಆಗ ನೋಡ್ತಿದ್ದ ಹಾಗೆ ಅಲ್ಲೊಂದು ಭಯಾನಕ ಘಟನೆ ನಡೆದು ಹೋಯ್ತು. ಹಾಗಾದ್ರೆ ಅಲ್ಲಿ ನಡೆದ ಆ ಭಯಾನಕ ಘಟನೆಯಾದ್ರೂ ಏನು? ಅಲ್ಲಿ ಮೂಡಿದ ಆ ಭಯಾನಕ ಬೆಳಕಿನ ಮರ್ಮ ಏನಿರಬಹುದು? ಕೈಲಾಗದವನು ಛೀ ಥೂ ಅಂತೆಲ್ಲ ಬಯಸ್ಕೊಳ್ತಾ ಇದ್ದ shourya ಅಂತ ಭಯಾನಕ ಏಲಿಯನ್ ಅನ್ನ ಕೊಂದಿದ್ದಾದ್ರೂ ಹೇಗೆ? ಆ ಶಕ್ತಿಯ ರಹಸ್ಯ ಏನು? ಕವಚದ ಹಿಂದೆ ಇರುವುದು ಅದೇ ಯೂಸ್ಲೆಸ್ shourya ಅಂತ ಅಲ್ಲಿದ್ದವರಿಗೆ ಗೊತ್ತಾದ್ರೆ ಮುಂದೆ ಏನಾಗಬಹುದು? ಆ ಮೂರು ಜನ ಘಟಾನುಘಟಿಗಳ ಬೇಟೆ ಕದ್ದ ಶೌರ್ಯನನ್ನ ಅವರು ಜೀವಂತವಾಗಿ ಉಳಿಸ್ತಾರಾ? ನಿನ್ನೆ ಮೊನ್ನೆ ಟೈಟನ್ಗೆ ಬಂದಿರೋ ಶೌರ್ಯನಿಗೆ ಬ್ಲಾಕ್ ಕ್ರಿಸ್ಟಲ್ ಸಿಕ್ಕಿದೆ ಅನ್ನೋ ರಹಸ್ಯ ಹೊರಗೆ ಬರುತ್ತಾ? ಬಂದರೆ ಮುಂದೆ ಏನು ಅನಾಹುತ ಎದುರಾಗಬಹುದು? ಕಥೆಯಲ್ಲಿ ಮುಂದೇನು ಆಗುತ್ತೆ ಅಂತ ತಿಳಿದುಕೊಳ್ಳೋದಕ್ಕೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ shourya ಅನ್ನೋ ಅದ್ಭುತ ಕಥೆಯನ್ನ.